ಸಮಸ್ತ BASAVA TV ವೀಕ್ಷಕರಿಗೆ ಹಾಗೂ ಬಳಗಕ್ಕೆ ಶರಣು ಶರಣಾರ್ಥಿಗಳು. ನನ್ನ ಹೆಸರು ಗುಡಿಬಂಡೆ ಫಯಾಜ್ ಅಹಮದ್ ಖಾನ್. ನಾನು ಸ್ವಾಸ್ಥ್ಯ ಆಯು ಪಾರಂಪರಿಕ ಆಯುರ್ವೇದ ಆಶ್ರಮದ ಸಂಸ್ಥಾಪಕನೂ ಆಗಿದ್ದು ಹಾಗೂ ಪಾರಂಪರಿಕ ಪಂಡಿತನೂ ಆಗಿದ್ದೇನೆ. ಈ ದಿನದ ಕಾರ್ಯಕ್ರಮದಲ್ಲಿ ಆಯುರ್ವೇದ ಆರೋಗ್ಯ ಮತ್ತು ಆಧ್ಯಾತ್ಮ ಕಾರ್ಯಕ್ರಮದ ಅಡಿಯಲ್ಲಿ ತಮ್ಮ ಮುಂದೆ ಅನೇಕ ಆಯುರ್ವೇದದ ವಿಷಯಗಳನ್ನು ಪ್ರಸ್ತುತಪಡಿಸಲು ಬಂದಿರುವೆ. ಈಗ ಮೊದಲನೇದಾಗಿ ಸ್ವಾಸ್ಥ್ಯ ಆಯುವಿಗೆ ಆಯುರ್ವೇದ ಎಂಬ ವಿಚಾರವನ್ನು ತೆಗೆದುಕೊಳ್ಳೋಣ. ಸ್ವಾಸ್ಥ್ಯ ಆಯುವಿಗೆ ಆಯುರ್ವೇದ ಎಂಬ ಈ ವಿಷಯವನ್ನು ಅರಿಯುವ ಮೊದಲು ನಾವು ಆಯುರ್ವೇದ ಅಂದರೆ ಏನು ಎನ್ನುವ ವಿಚಾರವಾಗಿ ಮೊದಲು ತಿಳಿದುಕೊಳ್ಳಬೇಕಾಗುತ್ತದೆ. ಆಯುರ್ವೇದ ಎಂದರೆ ಆಯು ಪ್ಲಸ್ ವೇದ ಎರಡೂ ಸೇರಿ ಆಯುರ್ವೇದ ಆಗುತ್ತೆ. ಆಯು ಅಂದರೆ ಆಯಸ್ಸು ಅಥವಾ ಆಯಸ್ಸಿಗೆ ಸಂಬಂಧಪಟ್ಟಂತಹ ವಿಚಾರ ಅಂತಂದಾಗುತ್ತೆ. ಮತ್ತು ವೇದ ಅಂತಂದರೆ ಈ ಒಂದು ಆಯುರ್ವೇದದ ಬಗ್ಗೆ ಅಥವಾ ಗಿಡಮೂಲಿಕೆಗಳ ಬಗ್ಗೆ ಇರ್ತಕ್ಕಂಥ ಸಂಪೂರ್ಣ ಜ್ಞಾನಕ್ಕೆ ವೇದ ಅಂತಂದು ಕರೆಯುತ್ತೇವೆ. ಈ ರೀತಿಯ ಪ್ರಕೃತಿಯಲ್ಲಿ ಲಭ್ಯವಿರ್ತಕ್ಕಂತಹ ಗಿಡಮೂಲಿಕೆಗಳನ್ನು ಬಳಸಿಕೊಂಡು ಜನ ಮತ್ತು ಜಾನುವಾರುಗಳ ಸಂಪೂರ್ಣವಾದಂತಹ ಆರೋಗ್ಯವನ್ನು ಕಾಪಾಡುವುದು ಮತ್ತು ಕಾಯ್ದುಕೊಳ್ಳುವುದೇ ಆಯುರ್ವೇದದ ಮೂಲ ಅಂತಂದು ಹೇಳೋದಕ್ಕೆ ಇಚ್ಛೆ ಪಡ್ತಿದ್ದೀನಿ. ಏನು ಆಯುರ್ವೇದದ ಮಹತ್ವ ಏನು ಅಂತಂದು, ಆಯುರ್ವೇದ ಇಂದು ನಿನ್ನೆದಲ್ಲ, ಈ ಆಯುರ್ವೇದದ ಮಹತ್ವ ನಿಜಕ್ಕೂ ಕೂಡ ಬಹಳ ಆಳವಾದುದು ಅಂತಂದು ಹೇಳಬಹುದು. ಆಯುರ್ವೇದಕ್ಕೆ ನಿಖರವಾದಂತಹ ಕಾಲಮಾನ ಇತಿಮಿತಿಗಳಿಲ್ಲ. ಮನುಷ್ಯನ ಉಗಮದಿಂದಲೇ ಆತನ ಜೀವನದ ಒಂದು ಭಾಗವಾಗಿಯೇ ಹೋದಂತಹ ಆಯುರ್ವೇದ ಬಹಳಷ್ಟು ಗಹನವಾದಂತಹ ಒಂದು ವಿಚಾರವಾಗಿದೆ. ಏಕೆಂತಂದರೆ ನಮ್ಮ ಪೂರ್ವಜರು ಇಂದಿನ ಯಾವುದೇ ಆಧುನಿಕ ವೈದ್ಯ ಪದ್ಧತಿಗಳಾಗಲಿ ಅಥವಾ ಆಡಂಬರದ ಈ ಜೀವನಗಳಾಗಲಿ ಅಥವಾ ಯಾವುದೇ ಆಧುನಿಕ ವೈದ್ಯ ಪದ್ಧತಿಯನ್ನು ನೋಡದ, ಕಾಣದ, ಕಂಡರಿಯದಂತಹ ಕಾಲಘಟ್ಟದಲ್ಲಿ ಅವರ ರಕ್ಷಣೆಗೆ ನಿಂತದ್ದು ಕೇವಲ ಆಯುರ್ವೇದ ಮಾತ್ರವೇ ಅಂತಂದು ಹೇಳಬಹುದು. ಇನ್ನೂ ಒಂದು ವಿಚಾರವಾಗಿ ಆಯುರ್ವೇದದ ಮೂಲ ಅಥವಾ ಅದು ಎಷ್ಟು ಹಳೆಯದು ಅಂತಂದು ಹೇಳೋದಾದರೆ ಸುಮಾರು ಒಂದು 12,000 ವರ್ಷಗಳಷ್ಟು ಹಳೆಯದಾದಂತಹ ಇತಿಹಾಸ ಇದರದು ಅಂತಂದು ಹೇಳಬಹುದು. ಏಕೆಂತಂದರೆ ಅನೇಕ ಋಷಿ ಮುನಿಗಳು ಮತ್ತು ಪಂಡಿತರು ಮತ್ತು ಆಯುರ್ವೇದದ ಮಹಾಮಹಾ ಪಂಡಿತರು ಆಯುರ್ವೇದವನ್ನು ತಲತಲಾಂತರದಿಂದ ಹಿಡಿದು ವರ್ಗಾಯಿಸ್ಕೊಂಡು ಬರ್ತಾನೇ ಇದ್ದಾರೆ. ಇವರಲ್ಲಿ ಒಂದಷ್ಟು ಜನ ಪ್ರಮುಖರಾದವರು, ಆಯುರ್ವೇದಕ್ಕೆ ಹೆಸರಾದವರು, ಪ್ರಮುಖರಾದವರು ಅಂತಂದರೆ ಪುನರ್ವಸು, ಆತ್ರೇಯ ಮುನಿ, ಅಗ್ನಿವೇಶ, ಭೇಡ, ಜತೂಕರ್ಣ, ಪರಾಶರ, ಹಾರೀತ, ಕ್ಷಾರಪಾಣಿ, ಧನ್ವಂತರಿ, ವಸಿಷ್ಠ, ಕಣ್ವ, ವಾಗ್ಭಟ, ಭೃಗು, ಚರಕ ಮುಂತಾದ ಅನೇಕ ಮಹನೀಯರನ್ನು ನಾವು ಇಲ್ಲಿ ಸ್ಮರಿಸಲೇಬೇಕಾಗಿದೆ. ಈ ಮಹಾಜ್ಞಾನಿಗಳು ತಮ್ಮ ತಮ್ಮ ಕಾಲಘಟ್ಟದಲ್ಲಿ ತಾವು ಕಂಡುಕೊಂಡಂತಹ ಮತ್ತು ತಾವು ಮಾಡಿದ ಪ್ರಯೋಗಗಳು ಮತ್ತು ಅವುಗಳಿಂದಾದಂತಹ ಅನುಕೂಲಗಳು, ಅನಾನುಕೂಲಗಳು ಇವೆಲ್ಲವರ ಬಗ್ಗೆ ಜನಮಾನಸದಲ್ಲಿ ತಂದು ಅದನ್ನು ದಾಖಲಿಸುವಂತಹ ಕಾರ್ಯವನ್ನು ಕೂಡ ಮಾಡಿದ್ರು. ಯಾಕಂತಂದರೆ ಪ್ರಯೋಗದ ಹೊರತಾಗಿ ಈ ಮೂಲಿಕೆ ಅಥವಾ ಈ ಗಿಡಮೂಲಿಕೆ ಅಥವಾ ಈ ವನೌಷಧಿ ಯಾವುದಕ್ಕೆ ಕೆಲಸ ಮಾಡುತ್ತೆ ಅಂತಂದು ಹೇಳೋದಕ್ಕೆ ಸಾಧ್ಯವಿಲ್ಲ. ಈ ರೀತಿಯ ಒಂದು ಪ್ರಯೋಗಾತ್ಮಕ ವಿಚಾರಗಳನ್ನು ಆ ಕಾಲಘಟ್ಟದಲ್ಲಿಯೇ ಈ ಮಹಾಪಂಡಿತರು ಮಾಡಿದರು ಅಂತಂದರೆ ನಿಜಕ್ಕೂ ಕೂಡ ಅದು ನಮಗೆ ಹೆಮ್ಮೆ ವಿಚಾರ ಅಂತಂದು ಹೇಳಬಹುದು. ಈ ಕಾಲಘಟ್ಟದಲ್ಲಿ ರಚನೆಯಾದಂತಹ ಒಂದು ಆಯುರ್ವೇದದ ಮೇಲೆ ಮತ್ತು ಆಧ್ಯಾತ್ಮದ ಮೇಲೆ ಬೆಳಕು ಚೆಲ್ಲುವಂತಹ ಒಂದಷ್ಟು ಪುಸ್ತಕಗಳು ಅಂತಂದರೆ ಸುಶ್ರುತ ಸಂಹಿತೆ, ಚರಕ ಸಂಹಿತ, ಪುಲಿಪ್ಪಾಣಿ ವೈದ್ಯ ಪದ್ಧತಿ, ಇದು ವಸಿಷ್ಠ ಮಹರ್ಷಿಗಳು ಬರೆದಿರ್ತಕ್ಕಂಥದ್ದು. ತದನಂತರ ಚಿಕಿತ್ಸಾ ದರ್ಶನ, ಚಿಕಿತ್ಸಾ ಕೌಮುದಿ ಮತ್ತು ಅಜೀರ್ಣಾಮೃತ, ಸಂಹಿತ ಭಿಕ್ಷು, ಹೀಗೆ ಅನೇಕ ಗ್ರಂಥಗಳನ್ನು ಆ ಕಾಲಘಟ್ಟದಲ್ಲಿ ರಚಿಸಿ ತಾವು ತಾವು ಕಂಡುಕೊಂಡಂತಹ ಒಂದು ವನಮೂಲಿಕೆಗಳು ಅಥವಾ ಗಿಡಮೂಲಿಕೆಗಳು ಮತ್ತು ಔಷಧಿಗಳ ಬಗ್ಗೆ ಇವುಗಳಲ್ಲಿ ಸಂಪೂರ್ಣವಾಗಿ ದಾಖಲಿಸುವಂತಹ ಕಾರ್ಯವನ್ನು ಆ ಕಾಲಘಟ್ಟದಲ್ಲಿ ಮಾಡಲಾಯಿತು. ಇದು ಆಧ್ಯಾತ್ಮದ ಜೊತೆಗೆ ಮಾನವನ ದೈನಂದಿನ ಬದುಕುಗಳ ಜೊತೆಗೆ ನಿಕಟವಾದಂತಹ ಸಂಬಂಧವನ್ನು ಹೊಂದಿತ್ತು. ಯಾಕಂತಂದರೆ ಎಷ್ಟೋ ಮೂಲಿಕೆಗಳು ದೈವಿಕವಾಗಿ ನಮಗೆ ಕೊಡಲ್ಪಟ್ಟಿರ್ತಕ್ಕಂಥವು, ಅಂತಹ ವನಮೂಲಿಕೆಗಳನ್ನು ದಾಖಲಿಸುವಂತಹ ಒಂದು ಮಹತ್ ಕಾರ್ಯವನ್ನು ಈ ಕಾಲಘಟ್ಟದ ಪಂಡಿತರು ಮಾಡಿದರು ಅಂತಂದು ಹೇಳಬಹುದು. ಪಂಚಭೂತಗಳು ಮತ್ತು ಆಯುರ್ವೇದದ ಅಷ್ಟಾಂಗ ವಿಧಗಳನ್ನು ನಾವು ಇಲ್ಲಿ ಪ್ರಸ್ತುತ ಮಾಡಲೇಬೇಕಿದೆ. ಏನು ಪಂಚಭೂತಗಳು ಅಂತಂದರೆ ಮತ್ತು ಈ ಪಂಚಭೂತಗಳ ಜೊತೆ ಜೊತೆಗೆ ಆಯುರ್ವೇದದಲ್ಲಿ ಅಷ್ಟಾಂಗ ವಿಧಗಳು ಅಂತಂದರೆ ಯಾವುವು? ಬನ್ನಿ ಇವುಗಳ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ತಿಳ್ಕೊಳ್ಳೋಣ. ಪಂಚಭೂತಗಳು ಅಂತಂದರೆ ನಮಗೆಲ್ರಿಗೂ ಗೊತ್ತಿರೋ ಹಾಗೆ ಆಕಾಶ, ವಾಯು, ಅಗ್ನಿ, ಜಲ, ಪೃಥ್ವಿ ಇವು ಪಂಚಭೂತಗಳಾಗಿವೆ. ಇವುಗಳ ಹೊರತಾಗಿ ಸೃಷ್ಟಿ ಜೀವನ ಸಾಧ್ಯವೇ ಇಲ್ಲ. ಇವುಗಳ ಹೊರತಾದ ಯಾವ ಜೀವವು ಮತ್ತು ಜೀವಿಯು ಜೀವನವು ಸಾಧ್ಯವಿಲ್ಲ. ಇವೆಲ್ಲ ಪ್ರಕೃತಿಯ ನಿಯಾಮಕಗಳೇ ಆಗಿವೆ. ಇವುಗಳಿಲ್ಲದ ಕ್ಷಣಕಾಲದ ಜೀವನವನ್ನು ನಾವು ಊಹಿಸುವುದು ಕೂಡ ಕಷ್ಟವಾಗುತ್ತದೆ. ಆದ್ದರಿಂದ ಆಯುರ್ವೇದದಲ್ಲಿ ಪಂಚಭೂತಗಳಿಗೆ ಮಹತ್ವದ ಸ್ಥಾನವನ್ನು ಕೊಡಲಾಗಿದೆ. ಯಾಕಂತಂದರೆ ಈ ಪಂಚಭೂತಗಳೇ ಪ್ರತಿ ಜೀವಿಯ ಮತ್ತು ಆ ಜೀವಿಯ ಒಂದು ಉಳಿವಿನ ಆಧಾರ ಸ್ತಂಭಗಳಾಗಿರೋದ್ರಿಂದ ಆಯುರ್ವೇದದಲ್ಲಿ ಮತ್ತು ಆಯುರ್ವೇದದ ಜೊತೆ ಜೊತೆಗೆ ಆಧ್ಯಾತ್ಮದಲ್ಲೂ ಕೂಡ ಈ ಪಂಚಭೂತಗಳಿಗೆ ಮಹತ್ವದ ಸ್ಥಾನವನ್ನು ಕೊಡಲಾಗಿದೆ. ಇನ್ನು ಆಯುರ್ವೇದದಲ್ಲಿ ಅಷ್ಟಾಂಗ ಮಾರ್ಗಗಳು ಯಾವುವು ಅನ್ನೋದರ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ಅಷ್ಟಾಂಗ ಮಾರ್ಗಗಳು ಅಂತಂದರೆ 8 ಮಾರ್ಗಗಳು. ಆಯುರ್ವೇದವನ್ನು ಯಾವ ರೀತಿ, ಹೇಗೆ ಮತ್ತು ಹೇಗೆ ಯಾವ್ಯಾವ ಇದರಲ್ಲಿ ಬಳಸಲಾಗುತ್ತೆ ಅಂತಂದ ತಿಳಿಸಿಕೊಡ್ತಕ್ಕಂತಹ ಈ ಮಾರ್ಗಗಳು ಅಷ್ಟಾಂಗ ಮಾರ್ಗಗಳು ಅಂತಂದು ಹೆಸರುವಾಸಿಯಾಗಿದೆ. ಒಂದನೇದಾಗಿ ಕಾಯ ಚಿಕಿತ್ಸೆ. ಈ ಕಾಯ ಚಿಕಿತ್ಸೆಯಲ್ಲಿ ಆರೋಗ್ಯ ಪಾಲನೆ ಮತ್ತು ಸಾಮಾನ್ಯ ರೋಗಗಳ ಚಿಕಿತ್ಸೆ ಇಲ್ಲಿ ಬರುತ್ತೆ. ಸಾಮಾನ್ಯ ರೋಗಗಳು ಆಗಿರ್ತಕ್ಕಂತಹ ಒಂದು ಕೆಮ್ಮು, ನೆಗಡಿ, ಜ್ವರ ಈ ಥರದ ಕಾಯಿಲೆಗಳನ್ನು ಅಭ್ಯಸಿಸುವುದು ಮತ್ತು ಅದಕ್ಕೆ ಔಷಧಿಗಳನ್ನು ಕೊಡುವುದು ಕೂಡ ಇಲ್ಲಿ ಬರುತ್ತೆ. ಇದು ಕಾಯ ಚಿಕಿತ್ಸೆ ಅಂತಂದು ಹೆಸರಾಗಿದೆ. ಇನ್ನು ಎರಡನೇದು ಬಾಲಚಿಕಿತ್ಸೆ. ಬಾಲಚಿಕಿತ್ಸೆ ಘಟ್ಟದಲ್ಲಿ ಇದು ಮಕ್ಕಳಿಗೆ ಸಂಬಂಧಪಟ್ಟಿರ್ತಕ್ಕಂತಹ ಒಂದು ವಿಭಾಗ ಆಗಿದೆ. ಇಲ್ಲಿ ಮಕ್ಕಳ ಲಾಲನೆ, ಪಾಲನೆ, ಪೋಷಣೆ, ರೋಗಗಳು ಮತ್ತು ಚಿಕಿತ್ಸೆ ಯಾವ ರೀತಿ ಮಕ್ಕಳಿಗೆ ಕೊಡಬೇಕು, ಯಾವ ಅನುಪಾತದಲ್ಲಿ ಕೊಡಬೇಕು, ಇವುಗಳನ್ನು ತಿಳಿಸ್ತಕ್ಕಂಥ ಘಟ್ಟ ಇದು ಬಾಲ ಚಿಕಿತ್ಸೆ ಅನ್ನೋದು. ಇನ್ನು ಮೂರನೇ ಮಾರ್ಗ ಅಂತಂದರೆ ಗ್ರಹ ಚಿಕಿತ್ಸೆ. ಗ್ರಹ ಚಿಕಿತ್ಸೆ ಮಾನಸಿಕ ಮತ್ತು ಶಾರೀರಿಕ ರೋಗಗಳ ವಿಚಾರ ಇಲ್ಲಿ ಬರುತ್ತೆ. ಯಾಕಂತಂದರೆ ಮಾನಸಿಕವಾಗಿ ನರಮಂಡಲಕ್ಕೆ ಪೆಟ್ಟಾಗಿದ್ದರೆ ಅಥವಾ ನರಮಂಡಲದ ಜೊತೆ ಜೊತೆಗೆ ಅವರ ಒಂದು ವಿಚಾರಗಳು ಬದಲಾಗ್ತಿದ್ರೆ, ಹಾವಭಾವಗಳು ಬದಲಾಗ್ತಿದ್ರೆ ಮತ್ತು ಬುದ್ಧಿ ಚಂಚಲತೆ ಹೊಂದಿದರೆ, ವ್ಯಾಕುಲತೆ ಹೊಂದಿದರೆ ಅಥವಾ ಒಂದು ಮಾನಸಿಕ ಖಿನ್ನತೆಯನ್ನು ಒಳಗೊಂಡಿದ್ದರೆ ಇವೆಲ್ಲ ವಿಚಾರಗಳು ಇಲ್ಲಿ ಗ್ರಹ ಚಿಕಿತ್ಸೆಯಲ್ಲಿ ಬರುತ್ತೆ. ಇನ್ನು ನಾಲ್ಕನೇದಾಗಿ ಊರ್ಧ್ವಾಂಗ ಚಿಕಿತ್ಸೆ. ಊರ್ಧ್ವಾಂಗ ಚಿಕಿತ್ಸೆಯಲ್ಲಿ ಕಣ್ಣು, ಕಿವಿ, ಮೂಗು, ಗಂಟಲು, ಕತ್ತು ಮತ್ತು ತಲೆಗೆ ಸಂಬಂಧಿಸಿದ ಚಿಕಿತ್ಸೆ ಇದು ಬರುತ್ತೆ. ಇವು ಬಹಳ ಸೂಕ್ಷ್ಮವಾದಂತಹ ಜಾಗಗಳಾಗಿರೋದ್ರಿಂದ ಇಲ್ಲಿ ಗಹನವಾದಂತಹ ಇದನ್ನು ಇಲ್ಲಿ ಕೊಡಲಾಗಿದೆ. ತದನಂತರ ಐದನೆಯ ವಿಭಾಗದಲ್ಲಿ ಶಲ್ಯ ಚಿಕಿತ್ಸೆ ಅಥವಾ ಶಲ್ಯ ತಂತ್ರ ಚಿಕಿತ್ಸೆ ಅನ್ನುವ ಒಂದು ಭಾಗವನ್ನು ನಾವು ಕಾಣ್ತೇವೆ. ಏನು ಇದು ಅಂತಂದರೆ ಇದು ಸಂಪೂರ್ಣವಾಗಿ ಶಸ್ತ್ರಚಿಕಿತ್ಸೆಗಳಿಗೆ ಸಂಬಂಧಪಟ್ಟಿದ್ದು. ಗಿಡಮೂಲಿಕೆಗಳ ಜೊತೆ ಜೊತೆಗೆ ಯಾವ ರೀತಿಯ ಸಣ್ಣ ಪುಟ್ಟ ಶಸ್ತ್ರಚಿಕಿತ್ಸೆಗಳನ್ನು ಮಾಡಬಹುದು ಮತ್ತು ಶಸ್ತ್ರಚಿಕಿತ್ಸೆಗಳಿಗೆ ಮೂಲಿಕಾ ಔಷಧಿಗಳಿಂದಲೇ ಯಾವ ರೀತಿ ನಾವು ಗುಣಪಡಿಸಬಹುದು ಅನ್ನುವಂತಹ ವಿಧಿ ವಿಧಾನಗಳು ಇಲ್ಲಿ ಬರುತ್ತವೆ.
ತದನಂತರ ಆರನೆಯ ಒಂದು ಚಿಕಿತ್ಸೆ ಅಂತಂದರೆ ದಂಷ್ಟ್ರ ಚಿಕಿತ್ಸೆ. ಇದು ವಿಷಕಾರಕ ವಸ್ತು ಮತ್ತು ವಿಷಯಗಳಿಗೆ ಸಂಬಂಧಿಸಿದ ಚಿಕಿತ್ಸೆ ಆಗಿದೆ. ಯಾವುದೇ ರೀತಿಯಾದಂತಹ ಒಂದು ಪಾಷಾಣಗಳಾಗಬಹುದು ಅಥವಾ ಹಾವಿನ ಕಡಿತಗಳು ಆಗಬಹುದು ಅಥವಾ ವಿಷಕಾರಕವಾದಂತಹ ಕ್ರಿಮಿ ಕೀಟ ಇಂತಹ ಒಂದು ಕಡಿತಗಳು ಆದಾಗ ಯಾವ ರೀತಿ ಇದಕ್ಕೆ ಔಷಧಿಗಳನ್ನು ಕೊಡಬೇಕು ಮತ್ತು ಯಾವ ಯಾವ ಪಾಷಾಣ ಏನಾದರೂ ಮನುಷ್ಯ ಅಥವಾ ಜೀವಿ ತಗೊಂಡಿದ್ರೆ ಅಥವಾ ಅವುಗಳಿಂದ ಇದಾಗಿದ್ದರೆ ಅದಕ್ಕೆ ಯಾವ ರೀತಿಯ ಚಿಕಿತ್ಸೆ ಕೊಡಬೇಕು ಅನ್ನೋದನ್ನು ಇಲ್ಲಿ ಸಂಪೂರ್ಣವಾಗಿ ವಿವರಿಸಲಾಗಿದೆ. ತದನಂತರ ಏಳನೆಯ ಚಿಕಿತ್ಸೆ ಜರಾ ಚಿಕಿತ್ಸೆ. ಈ ಜರಾ ಚಿಕಿತ್ಸೆಯಲ್ಲಿ ಇದು ಸಂಪೂರ್ಣವಾಗಿ ರಾಸಾಯನಿಕ ಸಂಬಂಧಪಟ್ಟಿರೋದು. ರಾಸಾಯನಿಕಗಳೊಂದಿಗೆ ಹೇಗೆ ಮನುಷ್ಯ ಮತ್ತು ಜೀವಿಗಳ ಒಂದು ಆರೋಗ್ಯವನ್ನು ಕಾಪಾಡಬಹುದು, ಯಾವ ಯಾವ ರಾಸಾಯನಿಕದೊಂದಿಗೆ ಹೇಗೆ ವರ್ತಿಸಬೇಕು ಅನ್ನೋದರ ಬಗ್ಗೆ ಇಲ್ಲಿ ಸಂಪೂರ್ಣವಾದಂತಹ ಮಾಹಿತಿ ಸಿಗುತ್ತೆ. ಇನ್ನು ಎಂಟನೆಯದಾಗಿ ಮತ್ತು ಕೊನೆಯ ಇದಾಗಿ ವೃಷ ಅಥವಾ ವಾಜೀಕರಣ ಚಿಕಿತ್ಸೆ ಅನ್ನುವ ಒಂದು ಘಟ್ಟವನ್ನು ನಾವು ನೋಡ್ತೇವೆ. ಇದು ಸಂತಾನ ಮತ್ತು ಲೈಂಗಿಕ ಜೀವನದ ಸಮಸ್ಯೆಗಳನ್ನು ಕುರಿತಾದಂತಹ ಘಟ್ಟವಾಗಿದೆ. ಯಾಕಂತಂದರೆ ಲೈಂಗಿಕ ಜೀವನ ಅಥವಾ ಸಂತಾನ ಈ ವಿಚಾರಗಳು ಮನುಷ್ಯನ ಒಂದು ಜೀವನದ ಅತಿ ಮುಖ್ಯವಾದಂತಹ ಕೌಟುಂಬಿಕವಾದಂತಹ ಭಾಗಗಳಾಗಿದ್ದು, ಇವುಗಳ ಹೊರತಾಗಿ ಮನುಷ್ಯ ಜೀವನವನ್ನು ಊಹಿಸಿಕೊಳ್ಳುವುದು ಕಷ್ಟವಾಗುತ್ತೆ. ಈ ವಿಚಾರದಲ್ಲಿ ಪತಿ ಪತ್ನಿಯರ ಮಧ್ಯೆ ಅಥವಾ ವೈಯಕ್ತಿಕವಾಗಿ ಸ್ತ್ರೀ ಅಥವಾ ಗಂಡಸಿನಲ್ಲಿ ಲೈಂಗಿಕವಾದಂತಹ ವ್ಯಾಧಿಗಳು ಮತ್ತು ಅವುಗಳಿಗೆ ಸಂಬಂಧಪಟ್ಟಂತಹ ಒಂದು ಚಿಕಿತ್ಸೆಯನ್ನು ಇಲ್ಲಿ ಕಾಣುತ್ತೇವೆ. ತದನಂತರ ಮುಂದಿನ ವಿಚಾರ ನೋಡೋಣ. ಆಯುರ್ವೇದದಲ್ಲಿ ಮೂಲಿಕೆ ಮತ್ತು ಅವುಗಳ ಬಳಕೆ. ಆಯುರ್ವೇದದಲ್ಲಿ ಮೂಲಿಕೆ ಮತ್ತು ಅವುಗಳ ಬಳಕೆ ಯಾವ ರೀತಿಯನ್ನು ಮಾಡಬೇಕು, ಯಾವ ಯಾವ ಬಳ್ಳಿ, ಯಾವ ಯಾವ ಗಿಡ ಅಥವಾ ಯಾವ ಯಾವ ಸಸ್ಯವನ್ನು ಹೇಗೆ ತಯಾರು ಮಾಡಿಕೊಳ್ಳಬೇಕು ಅನ್ನೋದರ ಬಗ್ಗೆ ಇಲ್ಲಿ ವಿವರಿಸೋಣ. ಆಯುರ್ವೇದದಲ್ಲಿ ವನಸ್ಪತಿ ಅಥವಾ ಮೂಲಿಕೆಗಳನ್ನು ಬಳಸ್ಕೊಂಡು ಅವುಗಳಿಂದ ನಾನಾ ರೀತಿಯ ಔಷಧಿಗಳನ್ನು ಪಂಡಿತರು ಅಥವಾ ಮೂಲಿಕಾ ತಜ್ಞರು ತಯಾರಿಸುತ್ತಾರೆ. ಇದು ಎಲ್ಲರಿಗೂ ತಿಳಿದಂತಹ ವಿಚಾರ. ಆದರೆ ಇಂತಹ ಔಷಧಿಗಳ ತಯಾರಿಕೆ ಯಾವ ರೀತಿ ಹೇಗೆ ಮಾಡಬೇಕು ಅನ್ನುವುದೇ ಇಲ್ಲಿ ಬಹಳ ಮುಖ್ಯವಾದಂತಹ ವಿಚಾರ. ಇಡೀ ಮೂಲಿಕೆಯನ್ನು ಸಮೂಲವಾಗಿ ಅಂತಂದರೆ ಬೇರು ಸಮೇತ ಅಥವಾ ಒಂದೊಂದೇ ಭಾಗವನ್ನು ಬಳಸಿ ಯಾವ ರೀತಿ ಔಷಧಿಗಳನ್ನು ತಯಾರು ಮಾಡಬೇಕು ಅನ್ನುವ ವಿಚಾರ ಇಲ್ಲಿ ಬರುತ್ತೆ. ಗಿಡಮೂಲಿಕೆಗಳನ್ನು ಕೀಳುವಾಗ ಸಂಪೂರ್ಣವಾಗಿ ಬೇರು ಸಮೇತ ಕೀಳದೇನೆ ಆ ಬೇರಿನ ಒಂದು ಭಾಗವನ್ನು ಬಿಡುವಂಥದ್ದು ಅಥವಾ ಅದರ ರೆಂಬೆ ಕೊಂಬೆಯನ್ನು ಬಿಟ್ಟು ಉಳಿದ ಭಾಗವನ್ನು ತೆಗೆದುಕೊಳ್ಳುವಂತಹ ವಿಚಾರ ಇಲ್ಲಿ ಬರುತ್ತೆ. ಯಾಕಂತಂದರೆ ಕೆಲವು ಮೂಲಿಕೆಗಳು ಬಹಳ ವಿರಳವಾಗಿರೋದ್ರಿಂದ ಅವುಗಳನ್ನು ಬೇರುಗಳ ಸಮೇತ ನಾವು ಕಿತ್ತು ಬಿಟ್ಟಾಗ ಅವುಗಳ ಒಂದು ಸಂತತಿನೇ ಇಲ್ಲದಂತೆ ಆಗುವಂಥ ಅಪಾಯವೂ ಇರುತ್ತೆ. ಇವೆಲ್ಲವುಗಳನ್ನು ಕೂಡ ಪಂಡಿತ ಗಮನದಲ್ಲಿ ಇಟ್ಕೊಳ್ಳುವಂಥದ್ದು ಬರುತ್ತೆ. ಇವೆಲ್ಲ ಅಂಶಗಳನ್ನು ಗಮನದಲ್ಲಿಟ್ಟುಕೊಂಡು ಒಂದು ಮೂಲ ಭಾಗವನ್ನು ಬಿಟ್ಟು ತೆಗೆದುಕೊಳ್ಳಬೇಕಾಗತ್ತೆ. ಅದೇ ರೀತಿ ಹೀಗೆ ಮಾಡೋದ್ರಿಂದ ಆ ಮೂಲಿಕೆ ಅಳಿಯದೆ ಉಳಿಯುವಂತಾಗತ್ತೆ. ಔಷಧಿ ಸಸ್ಯಗಳ ಎಲೆಗಳು ಮತ್ತು ಹೂಗಳು, ತೊಗಟೆ, ರೆಂಬೆ, ಕೊಂಬೆ, ಪೀಚು, ಮಿಡಿ, ಕಾಯಿಗಳು, ಹಣ್ಣುಗಳು, ಅಂಟು, ರಾಳ, ಕಾಂಡ, ಬೇರು, ಬೊಡ್ಡೆ, ಗಡ್ಡೆಗಳು, ಇಷ್ಟು ಪ್ರತಿಯೊಂದು ಭಾಗವೂ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಔಷಧವಾಗಿ ಮಾನವ ಮತ್ತು ಜೀವಕೋಟಿಯ ಒಳಿತಿಗೆ ಮಹತ್ತರವಾದಂತಹ ಕೊಡುಗೆಯನ್ನು ಕೊಡ್ತೀವಿ. ಇಂತಹ ಅಮೃತ ಸಮಾನವಾದಂತಹ ಸ್ವಾಸ್ಥ್ಯ ಆಯುವಿಗೆ ಬೇಕಾದ ಆಯುರ್ವೇದದ ಮೂಲವಾದ ವನಸಂಪತ್ತನ್ನು ಸ್ವಾರ್ಥಿಯಾದ ಮನುಷ್ಯ ನಾಶ ಮಾಡುತ್ತಾ ಹೋಗುತ್ತಿದ್ದಾನೆ. ಕೇವಲ ತನ್ನ ಬೆಳವಣಿಗೆ ಮತ್ತು ಉದ್ಧಾರ ಅಷ್ಟೇ ಯೋಚಿಸುತ್ತಾ ಕಾಡು, ಪರಿಸರ, ವನಗಳನ್ನು ಕಡಿಯುತ್ತಾ ಜಾಗತೀಕರಣದ ಹಿಂದೆ ಬಿದ್ದಿದ್ದಾನೆ. ಇದು ಹೀಗೆಯೇ ಮುಂದುವರೆದಲ್ಲಿ ಒಂದಲ್ಲ ಒಂದು ದಿನ ಮನುಷ್ಯ ಇದರ ಫಲವನ್ನು ನೋಡಲೇಬೇಕಾಗುತ್ತೆ. ಜಾಗತೀಕರಣದ ಭರಾಟೆಯಲ್ಲಿ ಮನುಷ್ಯ ತನಗೆ ಅಗತ್ಯವಾದಂತಹ ವಿಚಾರಗಳನ್ನು ಬಿಟ್ಟು ಅನಗತ್ಯದ ಒಂದು ಆಧುನಿಕವಾದಂತಹ ಆಧುನಿಕತೆಯ ಹಿಂದೆ ಬೀಳುತ್ತಾ ಎಲ್ಲವನ್ನೂ ಕೂಡ ನಮ್ಮ ಸಂಪ್ರದಾಯ ಆಗಬಹುದು, ಸಂಸ್ಕೃತಿ ಆಗಬಹುದು, ಸದಾಚಾರಗಳಾಗಬಹುದು, ಇವುಗಳ ಜೊತೆ ಜೊತೆಗೆ ಆಧ್ಯಾತ್ಮದ ಜೊತೆ ಜೊತೆಗೆ ವನಮೂಲಿಕೆಗಳು ಮತ್ತು ಅವುಗಳ ಉಪಯುಕ್ತತೆ ಇವೆಲ್ಲವನ್ನು ಕೂಡ ಮರೀತಿದ್ದಾನೆ ಅಂತಂದು ಹೇಳಬಹುದು. ಇನ್ನು ಈ ಮೂಲಿಕೆಗಳನ್ನು ಈ ಕೆಳಕಂಡಂತೆ ಬಳಸಬಹುದು ಆತ್ಮೀಯರೇ. ಯಾವ ರೀತಿ ಇದನ್ನು ಬಳಸಬಹುದು ಅಂತಂದರೆ, ತಾಜಾ ಮೂಲಿಕೆಗಳನ್ನು ಕುಟ್ಟಿ ರಸ ತೆಗೆದು ಅದನ್ನು ನೇರವಾಗಿ ಬಳಸುವಂಥದ್ದು ಒಂದು ವಿಧಾನ. ತಾಜಾ ಮೂಲಿಕೆಗಳನ್ನು ಆ ಕ್ಷಣಕ್ಕೇ ಕಿತ್ತು ಅದರ ಯಾವುದೇ ಭಾಗದಿಂದಾಗಲಿ ರಸ ತೆಗೆದು ಅದನ್ನು ಅನುಪಾತದೊಂದಿಗೆ ವಯಸ್ಸಿನ ಒಂದು ಇತಿಮಿತಿಯೊಂದಿಗೆ ಬಳಸುವಂಥದ್ದು ಇಲ್ಲಿ ಬರುತ್ತೆ. ಇನ್ನು ಎರಡನೇದಾಗಿ ಪುಟ ಇಟ್ಟು ಮೂಲಿಕೆಗಳನ್ನು ತಂದು ಅವುಗಳನ್ನು ಒಣಗಿಸಿ ನೆರಳಲ್ಲಿ ಒಣಗಿಸೋದು, ಅಥವಾ ಹಾಗೆಯೇ ಹಸಿ ಮೂಲಿಕೆಗಳನ್ನು ಒಂದು ಮಡಿಕೆಯಲ್ಲಿಟ್ಟು ಅಥವಾ ಭರಣಿಯಲ್ಲಿಟ್ಟು ಅದನ್ನು ಸೀಲು ಮಾಡುವಂಥದ್ದು. ಯಾವ ರೀತಿ ಅಂತಂದರೆ ಅದಕ್ಕೆ ಒಂದು ಹುತ್ತದ ಮಣ್ಣು, ಮಣ್ಣಲ್ಲಿ ಜಿಗುಟು ಜಿಗುಟಾಗಿ ಮಾಡಿಕೊಂಡು ಮುಚ್ಚಳವಿಟ್ಟು ಆ ಮುಚ್ಚಳಕ್ಕೆ ಒಂದು ಈ ಜಿಗುಟಾದಂತಹ ಒಂದು ಮಣ್ಣಿನ ಲೇಪವನ್ನು ಹಾಕಿ ಅದರ ಮೇಲೆ ಬಟ್ಟೆ ಲೇಪವನ್ನು ಹಾಕಿ ಬೆಂಕಿಗೆ ಪುಟ ಇಡುವಂಥದ್ದು. ಪುಟ ಇಡುವಾಗ ಕೂಡ ನಾವು ಬಹಳ ಜಾಗರೂಕತೆಯಿಂದ ಪುಟ ಇಡಬೇಕಾಗತ್ತೆ. ಇಂಥ ಔಷಧಿಗೆ ಹಸುವಿನ ಒಣಗಿದ ಬೆರಣಿ, ಸಗಣಿಯ ಬೆರಣಿಗಳು, ಇಷ್ಟೇ ಬೆರಣಿ ಅಂತಂದು ಅದಕ್ಕೆ ಅಳತೆ ಇರುತ್ತೆ. ಈ ರೀತಿಯ ಬೆರಣಿ ತೆಗೆದುಕೊಂಡು ಅಥವಾ ಒಣಗಿದ ಒಂದು ಕಟ್ಟಿಗೆಗಳು, ಒಂದು ಬಹಳ ಅನುಭವಿ ಪಂಡಿತರು ಮಾತ್ರ ಮಾಡ್ತಕ್ಕಂಥ ವಿಚಾರ ಇದು. ಈ ರೀತಿಯ ಪುಟ ಇಟ್ಟು ಭಸ್ಮ ಮಾಡಿಕೊಂಡು ಅದರ ಮೂಲಕವಾಗಿ ಈ ಭಸ್ಮವನ್ನು ತುಪ್ಪ ಅಥವಾ ಜೇನುತುಪ್ಪ ಅಥವಾ ಬೇರೆ ರೀತಿಯಾಗಿ ಬಳಸುವಂಥದ್ದು ಇಲ್ಲಿ ಬರುತ್ತೆ. ತದನಂತರ ಮೂಲಿಕೆಗಳನ್ನು ಅರೆದು ತೇದು ಗಂಧ ಅಥವಾ ಕಲ್ಕಗಳಾಗಿ ಬಳಸುವುದು, ಇದು ಮೂರನೇ ವಿಧಾನ. ಮೂಲಿಕೆಗಳನ್ನು ಬೇರು ಅರಿಯಬಹುದು ಅಥವಾ ಅದರ ಕಾಂಡ ಅರಿಯಬಹುದು ಅಥವಾ ಎಲೆನೇ ಹಾಕಿ ಅದರ ಜೊತೆಗೆ ಮತ್ತಷ್ಟು ಯಾವ ಇವು ಸೇರಿಸ್ಕೋಬೇಕು, ಬೇರೆ ಬೇರೆ ರೀತಿಯಾದಂತಹ ಪದಾರ್ಥಗಳು ಅಂತಂದು ಅವೆಲ್ಲ ಸೇರಿಸ್ಕೊಂಡು ಅರೆದು ಗಂಧ ಮಾಡುವಂಥದ್ದು ಅಥವಾ ಒಂದು ಕಲ್ಕ ಮಾಡುವಂಥದ್ದು, ಈ ರೀತಿ ಮಾಡಿ ಮೂಲಿಕೆಗಳನ್ನು ಬಳಸಬಹುದಾಗಿದೆ. ನಾಲ್ಕನೇದಾಗಿ ಮೂಲಿಕೆಗಳನ್ನು ಸ್ವಚ್ಛ ಅಥವಾ ಶುದ್ಧಿ ಮಾಡಿದ ನಂತರ ತಕ್ಕಷ್ಟು ಅನುಪಾತದ ನೀರು, ಹಾಲು, ಎಣ್ಣೆಗಳಲ್ಲಿ ಕುದಿಸಿ ಕಷಾಯ ಮಾಡಿ ಬಳಸುವುದು. ಯಾಕಂತಂದರೆ ಕೆಲವು ಮೂಲಿಕೆಗಳನ್ನು ಸ್ವಚ್ಛ ಮಾಡದೆ ಹೋದರೆ ಅಥವಾ ಅದನ್ನು ಶುದ್ಧೀಕರಣ ಮಾಡದೆ ಹೋದರೆ ಹಾಗೆ ತೆಗೆದುಕೊಂಡಲ್ಲಿ ಸಾವು ಕೂಡ ಸಂಭವಿಸುವಂತಹ ಅಪಾಯಗಳು ಇರುತ್ತೆ. ಇದು ಅನುಭವಿ ಪಂಡಿತರು ಮತ್ತು ಪಾರಂಪರಿಕ ಆಯುರ್ವೇದ ಪಂಡಿತರು ಇವುಗಳನ್ನು ಬಹಳ ಸೂಕ್ಷ್ಮವಾಗಿ ಗಮನಿಸುತ್ತಾ ಯಾವ ರೀತಿ ಇದನ್ನು ಶುದ್ಧಿ ಮಾಡಬೇಕು ಅಂತಂದು ಅವರು ಗಮನಿಸ್ತಾರೆ. ಈ ರೀತಿ ಶುದ್ಧಿ ಮಾಡಿದಂತಹ ಔಷಧಿಗಳನ್ನು ಮತ್ತೆ ನೆರಳಲ್ಲಿ ಒಣಗಿಸಿ ಅದನ್ನು ಚೂರ್ಣ ಅಥವಾ ಲೇಹ್ಯ ಅಥವಾ ಕಲ್ಕವಾಗಿ ಅಥವಾ ಕಷಾಯವಾಗಿ ಮಾಡಿ ತೆಗೆದುಕೊಳ್ಳೋದನ್ನು ಕಾಣ್ತೇವೆ. ಯಾಕಂತಂದರೆ ಈಗ ನಮಗೆ ಅಶ್ವಗಂಧ ತೆಗೆದುಕೊಳ್ಳಿ. ಅಶ್ವಗಂಧ ಇದು ಗೆಣಸಿನ ಥರ ಬೇರಲ್ಲಿ ಬಿಡ್ತಕ್ಕಂತಹ ಒಂದು ಗಡ್ಡೆ ಆಗಿದೆ. ಇದನ್ನು ಹಸಿಯಾಗಿ ಹಾಗೆ ತೆಗೆದುಕೊಂಡಲ್ಲಿ ಖಂಡಿತವಾಗಿಯೂ ಕೆಲವರಿಗೆ ಹೃದಯಾಘಾತವು ಸಂಭವಿಸತಕ್ಕಂಥ ಒಂದು ಪರಿಸ್ಥಿತಿ ಬರಬಹುದು. ಯಾಕಂತಂದರೆ ಇದರಲ್ಲಿ ರಾಸಾಯನಿಕಗಳು ಹಾಗಿರ್ತವೆ. ಇದನ್ನು ಯಾವ ರೀತಿ ಶುದ್ಧೀಕರಣ ಮಾಡಬೇಕು ಅಂತಂದರೆ ಅಶ್ವಗಂಧದ ಬೇರುಗಳನ್ನು ಮತ್ತು ಇದರ ಬಡ್ಡೆಗಳನ್ನು ಹಾಲಲ್ಲಿ ಒಂದು ಬಟ್ಟೆಯಲ್ಲಿ ಗಂಟು ಕಟ್ಟಿ ಹಾಲಲ್ಲಿ ಅದನ್ನು ಕುದಿಸೋದು ಅಥವಾ ಹಾಲಲ್ಲಿ ಹಾಕಿ ಕುದಿಸಿಬಿಟ್ಟು ಅದನ್ನು ಅದರಲ್ಲಿರ್ತಕ್ಕಂಥ ವಿಷಕಾರಕ ಅಂಶಗಳು ಹೋದ ನಂತರ ಮತ್ತು ಅದನ್ನು ಸಣ್ಣ ಸಣ್ಣ ಭಾಗಗಳಾಗಿ ಕತ್ತರಿಸಿ ನೆರಳಲ್ಲಿ ಒಣಗಿಸಿ ಚೂರ್ಣ ಮಾಡಿ ಬಳಸುವಂಥದ್ದನ್ನು ನಾವು ಕಾಣಬಹುದು. ಮತ್ತು ಐದನೇದಾಗಿ ಹಾಲು ಅಥವಾ ನೀರಿನೊಂದಿಗೆ ಬೆರೆಸಿ ಇಂಗಿಸಿ ಪಾಕ ತಯಾರಿಸಿ ಬಳಸುವಂಥದ್ದು. ಕೆಲವು ಮೂಲಿಕೆಗಳನ್ನು ಮತ್ತು ಅದರ ಬೇರುಗಳನ್ನು ಅಥವಾ ತೊಗಟೆಗಳನ್ನು ಅಥವಾ ಎಲೆಗಳನ್ನು ಹಾಲು ಅಥವಾ ನೀರಲ್ಲಿ ಇಂಗಿಸಿ ಮತ್ತು ತೈಲಗಳಲ್ಲೂ ಸಹ ಇಂಗಿಸಿ ಅರ್ಧಕ್ಕರ್ಧ ಇಂಗಿಸಿದ ನಂತರ ಕಷಾಯವಾಗಿ ಮಾಡಿ ಅದನ್ನು ತೆಗೆದುಕೊಳ್ಳುವಂಥದ್ದು ಆಗುತ್ತೆ. ಇನ್ನು ಆರನೇದಾಗಿ ಮೂಲಿಕೆಯ ಸಮಗ್ರ ಭಾಗವನ್ನಾಗಲಿ ಅಥವಾ ಒಂದೊಂದೇ ಭಾಗವನ್ನಾಗಲಿ ನೆರಳಲ್ಲಿ ಒಣಗಿಸೋದು, ಕುಟ್ಟಿ ಚೂರ್ಣ ಮಾಡಿ ಬಳಸೋದು. ಕುಟ್ಟಿ ಚೂರ್ಣ ಮಾಡಿಕೊಂಡು ಪೌಡ್ರು, ಚೂರ್ಣ ಅಂತಂದರೆ ಪೌಡ್ರು, ಚೂರ್ಣವಾಗಿ ಮಾಡಿಕೊಂಡು ಅದನ್ನು ಹಾಲಲ್ಲಿ ಕೊಡುವಂಥದ್ದು ಅಥವಾ ನೀರಲ್ಲಿ ಕೊಡುವಂಥದ್ದು ಅಥವಾ ಬಿಸಿ ನೀರಲ್ಲಿ ಕೊಡುವಂಥದ್ದು ಅಥವಾ ಜೇನುತುಪ್ಪದಲ್ಲಿ ತೆಗೆದುಕೊಳ್ಳುವಂಥದ್ದು, ತುಪ್ಪದಲ್ಲಿ ತೆಗೆದುಕೊಳ್ಳುವಂಥದ್ದು ಇದನ್ನು ಇಲ್ಲಿ ಕಾಣ್ತೇವೆ. ಯಾಕಂತಂದರೆ ಚೂರ್ಣವನ್ನು ಒಂದು ವಯಸ್ಸಿನ ಅನುಪಾತದೊಂದಿಗೆ ಮಕ್ಕಳಿಗೆ ಎಷ್ಟು ಕೊಡಬೇಕು ಮತ್ತು ವಯಸ್ಕರಿಗೆ ಎಷ್ಟು ಕೊಡಬೇಕು, ವಯಸ್ಸಾದವರಿಗೆ ಎಷ್ಟು ಕೊಡಬೇಕು ಮತ್ತು ಅವರ ಶರೀರದ ಪ್ರಕೃತಿಯನ್ನು ಗಮನಿಸುತ್ತಾ ಕೊಡಬೇಕಾಗತ್ತೆ. ತದನಂತರ ಏಳನೇದಾಗಿ ಮೂಲಿಕೆಯ ಸಮೂಲವಾಗಲಿ ಅಥವಾ ಒಂದು ಭಾಗವಾಗಲಿ ತೆಗೆದುಕೊಂಡು ಬೆಲ್ಲ, ಸಕ್ಕರೆ ಅಥವಾ ಕಲ್ಲು ಸಕ್ಕರೆಯ ಪಾಕಗಳಲ್ಲಿ ಅದನ್ನು ಹದವಾಗಿ ಬೆರೆಸಿ ಗಾಢ ಲೇಹ್ಯವಾಗಿ ಮಾಡಿ ತೆಗೆದುಕೊಳ್ಳುವಂಥದ್ದು. ಬೆಲ್ಲ, ಸಕ್ಕರೆ ಇವುಗಳ ಜೊತೆಗೆ ಇದನ್ನು ಮೂಲಿಕೆ ಯಾವಾಗ ಬೆಂದು ಲೇಹ್ಯವಾಗಿ ಪರಿವರ್ತನೆ ಆಗುತ್ತಾ ಇದನ್ನು ನೇರವಾಗಿ ಹಾಗೆ ಬಾಯಿಗೆ ಹಾಕಿ ತೆಗೆದುಕೊಳ್ಳುವಂಥದ್ದನ್ನು ಇಲ್ಲಿ ನೋಡುತ್ತೇವೆ. ಇನ್ನು ಎಂಟನೇದಾಗಿ ಮೂಲಿಕೆಗೆ ಒಣಚೂರ್ಣಕ್ಕೆ ಪಾಕ ಬೆರೆಸಿ ಚಿಕ್ಕ ಚಿಕ್ಕ ಗುಳಿಗೆಗಳಾಗಿ ಮಾಡಿ, ಗುಳಿಗೆ ಅಂತಂದರೆ ಮಾತ್ರೆ, ಗುಳಿಗೆಗಳಾಗಿ ಮಾಡಿ ಅದನ್ನು ನೆರಳಲ್ಲಿ ಒಣಗಿಸಿ ತೆಗೆದುಕೊಳ್ಳುವಂತಹ ಪ್ರಕ್ರಿಯೆ ಇಲ್ಲಿ ಬರುತ್ತೆ. ಹೀಗೆ ಮೂಲಿಕೆಗಳನ್ನು ತೆಗೆದುಕೊಳ್ಳುವಂತಹ ಈ ವಿಧಾನಗಳನ್ನು ಈಗ ನಾವು ಗಮನಿಸಿದವಲ್ಲ. ಈ ರೀತಿಯಾದಂತಹ ಒಂದು ಮೂಲಿಕೆಗಳನ್ನು ತೆಗೆದುಕೊಳ್ಳುವಂತಹ ಪದ್ಧತಿಯನ್ನು ಅನುಭವಿ ವೈದ್ಯ ಪಂಡಿತ ಮಾಡಬೇಕಾಗತ್ತೆ. ಇನ್ನು ಸ್ವಾಸ್ಥ್ಯ ಆಯುವಿಗೆ ಆಯುರ್ವೇದ ಹೇಗೆ, ಸ್ವಾಸ್ಥ್ಯ ಆಯುವಿಗೆ ಆಯುರ್ವೇದ ಹೇಗೆ ಕಾರಣೀಭೂತವಾಗಿದೆ ಎನ್ನುವ ವಿಚಾರವನ್ನು ಗಮನಿಸಿದರೆ, ಸ್ವಾಸ್ಥ್ಯ ಆಯುವಿಗೆ ಹೇಗೆ ನಾವು ಗಮನಿಸಿದರೆ, ಭಾರತೀಯ ಪರಂಪರೆಯಲ್ಲಿ ಗಿಡಮೂಲಿಕಾ ಚಿಕಿತ್ಸೆ ಅರ್ಥಾತ್ ಆಯುರ್ವೇದಕ್ಕೆ ತನ್ನದೇ ಆದಂತಹ ಅಗಣ್ಯ, ಅನೂಹ್ಯ, ಅನಂತ, ಅಖಂಡವಾದಂತಹ ಒಂದು ಮೇರು ಸ್ಥಾನವಿದೆ. ಏಕೆಂದರೆ ಇದು ಇಂದು ನಿನ್ನೆಯದಲ್ಲ. ನಾನು ಆಗಲೇ ಹೇಳ್ದಂಗೆ ಇದು ಸಾವಿರಾರು ವರ್ಷಗಳ ಇತಿಹಾಸವನ್ನು ಹೊಂದಿರತಕ್ಕಂತಹ ಆಯುರ್ವೇದ ವೈದ್ಯ ಚಿಕಿತ್ಸೆಯಾಗಿದೆ. ಇದು ಭಾರತದಲ್ಲಿ ಅನೂಚಾನವಾಗಿ ತಲೆತಲಾಂತರಗಳಿಂದ, ಯುಗ ಯುಗಾಂತರಗಳಿಂದ ನಡ್ಕೊಂಡೇ ಬರ್ತಿರ್ತಕ್ಕಂಥ ಒಂದು ಪದ್ಧತಿಯಾಗಿದೆ. ಇಂದಿಗೂ ಕೂಡ ಎಷ್ಟೋ ಮೂಲಿಕೆಗಳು ಆಧುನಿಕ ಔಷಧಿಗಳಿಗೆ ಸೆಡ್ಡು ಹೊಡೆದು ನಿಂತಿವೆ ಅಂತಂದರೆ ನಿಜಕ್ಕೂ ಕೂಡ ಭಾರತೀಯ ಆಯುರ್ವೇದ ವೈದ್ಯ ಪದ್ಧತಿಗೆ ಶರಣು ಎನ್ನದೇ ಬೇರೆ ದಾರಿ ಇಲ್ಲ. ಅಷ್ಟೊಂದು ಪಾರಂಪರಿಕ ಆಯುರ್ವೇದಗಳು ಬಹಳ ಮೌಲ್ಯಯುತವಾದದ್ದು ಮತ್ತು ಅಮೌಲ್ಯವಾದದ್ದು ಅಂತಂದು ಹೇಳಬಹುದು. ಉದಾಹರಣೆಗೆ ಕೆಲವೊಂದು ಉದಾಹರಣೆಗಳನ್ನು ನೋಡೋದಾದರೆ ಸಂತಾನಕ್ಕಾಗಬಹುದು, ಅಥವಾ ವೀರ್ಯ ವೃದ್ಧಿಗೆ ಆಗಬಹುದು, ಬುದ್ಧಿಶಕ್ತಿಗೆ ಆಗಬಹುದು, ಬಲಕ್ಕೆ ಮತ್ತು ನರೋತ್ತೇಜಕವಾಗಿ ಆಗಬಹುದು, ಕಾಮಾಲೆಗೆ ಆಗಬಹುದು. ಹೀಗೆ ಎಷ್ಟೋ ಕಾಯಿಲೆಗಳಿಗೆ ಬಹಳ ಯಶಸ್ವಿ ಔಷಧಗಳು ಆಯುರ್ವೇದದಲ್ಲಿ ಇವೆ. ಇಂದಿನ ಆಧುನಿಕ ಯುಗದಲ್ಲಿ ಪ್ರತಿ ಕಾಯಿಲೆಗೂ ನಾವು ಪಾಶ್ಚಿಮಾತ್ಯ ಅಥವಾ ಆಧುನಿಕ ವೈದ್ಯ ಪದ್ಧತಿಯತ್ತಲೇ ಗಮನ ಹರಿಸ್ತೇವೆ. ಅದಕ್ಕೂ ಮೊದಲು ಆಗಲೂ ಕಾಯಿಲೆ ಕಸಾಲೆಗಳು ಇದ್ದು ಗಿಡಮೂಲಿಕಾ ಚಿಕಿತ್ಸೆಯಲ್ಲಿ ಪರಿಣಿತರಾದವರು ಪಾರಂಪರಿಕ ವೈದ್ಯರು ಮಾತ್ರವೇ ಇಲ್ಲಿ ಸ್ಥಳೀಯವಾಗಿ ಸಿಗುತ್ತಿದ್ದಂತಹ ಅನೇಕ ಮೂಲಿಕೆಗಳನ್ನು ಬಳಸ್ಕೊಂಡು ಜನ ಮತ್ತು ಜಾನುವಾರುಗಳನ್ನು ಕಾಪಾಡಿಕೊಂಡು ಬರ್ತಿದ್ರು. ಇಡೀ ಪ್ರಪಂಚದಲ್ಲಿಯೇ ಆಯುರ್ವೇದದಲ್ಲಿ ಭಾರತವು ವಿಶ್ವಮಾನ್ಯತೆಯನ್ನು ಪಡೆದಿತ್ತು ಮತ್ತು ಕಾಲಕ್ರಮೇಣ ಪಾಶ್ಚಿಮಾತ್ಯ ಸಂಸ್ಕೃತಿಗಳ ದಾಳಿಯಿಂದಾಗಿ ಮತ್ತು ಆಧುನಿಕ ವೈದ್ಯ ಪದ್ಧತಿಗಳು, ಗಿಡಮೂಲಿಕೆಗಳ ಅರಿವಿಲ್ಲದೆ ಅರಣ್ಯಗಳ ನಾಶ ಮಾಡುವಂಥದ್ದು ಮತ್ತು ಆಯುರ್ವೇದವನ್ನು ಕಡೆಗಣಿಸುತ್ತಿರುವಂತಹ ವಿಚಾರಗಳು ಮುಂತಾದ ಅನೇಕ ಕಾರಣಗಳಿಂದ ಬಹಳಷ್ಟು ಗಿಡಮೂಲಿಕೆಗಳು ನಾಶವಾಗಿದ್ದಾವೆ ಮತ್ತು ನಾಶವಾಗುತ್ತಲೂ ಇದ್ದಾವೆ. ಇದು ಹೀಗೆ ಮುಂದುವರೆದರೆ ಮುಂದೊಂದು ದಿನ ಭವಿಷ್ಯದಲ್ಲಿ ಆಯುರ್ವೇದ ಎಂದರೆ ಏನು ಅನ್ನುವ ಒಂದು ವಿಚಾರವನ್ನು, ಇದು ಯಾವ ಗಿಡ, ಯಾವ ಮರ, ಯಾವ ಬಳ್ಳಿ, ಯಾವ ಸಸ್ಯ ಎಂಬುದನ್ನು ಕೇವಲ ಪುಸ್ತಕಗಳಲ್ಲಿ ಮಾತ್ರವೇ ನಾವು ನೋಡಬೇಕಾಗುತ್ತದೆ. ಯಾಕಂತಂದರೆ ಇಂದಿನ ತಲೆಮಾರುಗಳಿಗೆ ಮತ್ತು ಯುವಜನತೆಗೆ ಹೆಚ್ಚಾಗಿ ಗಿಡಮೂಲಿಕೆಗಳ ಪರಿಚಯವೇ ಇಲ್ಲ. ಇಂಥದ್ರಲ್ಲಿ ಗಿಡಮೂಲಿಕೆಗಳು ನಾವು ನಾಶ ಆಗ್ತಿರೋದನ್ನು ನೋಡ್ತಿದ್ರೆ ನಿಜಕ್ಕೂ ಕೂಡ ಮುಂದಿನ ದಿನಗಳಲ್ಲಿ ಇವು ನಾಶವಾಗಿ ಹೋಗುವುದರ ಜೊತೆಗೆ ನಾವು ಮುಂದಿನ ತಲೆಮಾರುಗಳಿಗೆ ಯಾವ ಸಸ್ಯ ಏನು ಎತ್ತ ಅಂತಂದು ಕೇವಲ ಪುಸ್ತಕಗಳಲ್ಲಿ ಮಾತ್ರವೇ ತೋರಿಸೋಂಥದ್ದು ಆಗತ್ತೆ. ಇನ್ನು ಭಾರತೀಯ ಪಾರಂಪರಿಕ ವೈದ್ಯರು ಹೇಗೆ ಆಯುರ್ವೇದ ವೈದ್ಯ ಪದ್ಧತಿ ಮತ್ತು ಭಾರತೀಯ ಪಾರಂಪರಿಕ ಆಯುರ್ವೇದ ವೈದ್ಯರು ಇವರ ಪಾತ್ರ ಏನು ಅನ್ನೋದನ್ನು ಗಮನಿಸೋಣ.